ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education channel ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು kset NET Kannada ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಹಲವಾರು ತರಗತಿಗಳನ್ನು ಮಾಡಿದ್ದೇವೆ. ಸೊ ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂಥ ನೆಟ್ ಕನ್ನಡ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಪೂರಕವಾದಂಥ ಮಾಹಿತಿಗಳನ್ನು ಚರ್ಚೆ ಮಾಡಿ ಅಂತ ಹೇಳಿ ಒಂದಿಷ್ಟು ಜನ ನನಗೆ ವಾಟ್ಸಪ್ ಇರ್ಬೋದು, ಟೆಲಿಗ್ರಾಮ್ ಇರ್ಬೋದು, ಯೂಟ್ಯೂಬ್ ಚಾನಲ್ನ ಕಮೆಂಟ್ ಮೂಲಕ ಹೊಸದಾದ ತರಗತಿಗಳನ್ನು ಆರಂಭಿಸಿ ಅಂತೇಳಿ ಒಂದು ವಾರದಿಂದ ತುಂಬ ಒತ್ತಾಯನ ಮಾಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನಿಂದ ಹೊಸದಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಕನ್ನಡ ನೆಟ್ ಪತ್ರಿಕೆಗೆ ಸಂಬಂಧಪಟ್ಟಂತೆ ವಿಶೇಷವಾದಂಥ ತರಗತಿಗಳನ್ನು ಆರಂಭಿಸೋಣ. ಸೊ ಈ ಒಂದು ಮೊದಲ ತರಗತಿಯಲ್ಲಿ ನಾನು ಗ್ರಂಥ ಸಂಪಾದನೆಯ ವಿಷಯದ ಕುರಿತು ಒಂದಿಷ್ಟು ಎಮ್ ಸಿ ಕ್ಯೂ ಮಾದರಿಯ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಿದ್ದೇನೆ. ಸೊ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರ ನೆಟ್ ಕನ್ನಡ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಮೊದಲ ತರಗತಿಗೆ ತಮ್ಮೆಲ್ಲರನ್ನೂ ಕೂಡ ತುಂಬು ಹೃದಯದಿಂದ ಸ್ವಾಗತಿಸ್ತೇನೆ.
ಸೊ ಮೊದಲ ಪ್ರಶ್ನೆ, ಒಂದು ಸಲ ಬರೆದ ಅಕ್ಷರವನ್ನು ಅಥವಾ ಅಕ್ಷರ ಸಮೂಹವನ್ನು ಇನ್ನೊಂದು ಸಲ ಬರೆಯುವುದಕ್ಕೆ ನಾವೇನಂತ ಕರಿತೇವೆ? ಸೊ ಗ್ರಂಥ ಸಂಪಾದನೆಯಲ್ಲಿ ಒಂದು ಸಲ ಬರೆದ ಅಕ್ಷರವನ್ನು, ಅಕ್ಷರ ಸಮೂಹವನ್ನು ಇನ್ನೊಂದು ಸಲ ಬರೆಯುವುದಕ್ಕೆ ನಾವೇನಂತ ಕರಿತೇವೆ? ಸೊ ಆಯ್ಕೆಗಳಲ್ಲಿ ಪುನರ್ಲೇಖನ, ಪ್ರಕ್ಷೇಪ, ಸಾದೃಶ್ಯ ಅಕ್ಷರಲೋಪ ಮತ್ತು ಲೇಖ ಲೋಪಲೇಖನ ಎಂಬ ನಾಲ್ಕು ಆಯ್ಕೆಗಳನ್ನು ನಾವಿಲ್ಲಿ ವಿಶೇಷವಾಗಿ ನೋಡ್ತಿದ್ದೇವೆ. ಹಾಗಾದರೆ ಒಂದು ಸಲ ಬರೆದ ಅಕ್ಷರವನ್ನು ಅಥವಾ ಅಕ್ಷರ ಸಮೂಹವನ್ನು ಇನ್ನೊಂದು ಸಲ ಬರೆದ್ರೆ ಅದನ್ನು ನಾವೇನಂತ ಕರಿತೀವಿ ಅಂದರೆ ಗ್ರಂಥ ಸಂಪಾದನೆಯಲ್ಲಿ ಪುನರ್ಲೇಖನ ಅಂತ ಕರಿತೇವೆ. ಏನಂತ ಕರಿತೀವಿ? ಪುನರ್ಲೇಖನ ಅಂತ ಕರಿತೇವೆ. ಸೊ ಇದು ಕೂಡ ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಅಂದರೆ ಎರಡು ಸಾವಿರದ ಇಪ್ಪತ್ತರ ಈಚೆಗೆ ಈ ಒಂದು ರೀತಿಯ ಸ್ವರೂಪದ ಪ್ರಶ್ನೋತ್ತರಗಳನ್ನು ಹೊಂದಿಸಿ ಬರೆಯಲ್ಲಿ ಹೆಚ್ಚಾನೆಚ್ಚು ಕೇಳ್ತಿದ್ರು. ಈಗ ಈ ರೀತಿ ಪ್ರಶ್ನೋತ್ತರಗಳ ಕೇಳುವಂಥ ಸಂಖ್ಯೆ ಕಡಿಮೆ ಆಗಿದೆ, ಆದರೂ ಕೂಡ ಕೇಳುವಂಥ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ನೋಡ್ಕೊಳ್ಳಿ, ಒಂದು ಸಲ ಬರೆದ ಅಕ್ಷರವನ್ನು ಅಥವಾ ಅಕ್ಷರ ಸಮೂಹವನ್ನು ಇನ್ನೊಂದು ಸಲ ಬರೆಯುವುದನ್ನು ನಾವೇನಂತ ಕರಿತೀವಿ ಅಂದರೆ ಪುನರ್ಲೇಖನ ಅಂತ ಕರಿತೇವೆ. ಸೊ ಪ್ರಶ್ನೆ ಎರಡು, ಗ್ರಂಥ ಸಂಪಾದನೆಯ ಎಲೆಗಳು ಇದು ಯಾರ ಕೃತಿ ಅಂತ ಕೇಳಿದ್ದಾರೆ. ಗ್ರಂಥ ಸಂಪಾದನೆಯ ಎಲೆಗಳು ಇದು ಯಾರ ಕೃತಿ? ಆಯ್ಕೆಗಳಲ್ಲಿ ವೈ ಸಿ ಭಾನುಮತಿ, ಹನುಮಾಕ್ಷಿ ಗೋಗಿ, ಹಾಗೆ ಕೆ ಭುಜಬಲಿ ಶಾಸ್ತ್ರಿ, ಹಾಗೆ ಪದ್ಮರಾಜ ಶರ್ಮ ಭುವನಹಳ್ಳಿ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಗ್ರಂಥ ಸಂಪಾದನೆ ಎಲೆಗಳು ಎಂಬ ಕೃತಿಯನ್ನು ಬರೆದವರು ಯಾರು ಅಂತ ನೋಡೋಕೆ ಬಂದರೆ ವಿಶೇಷವಾಗಿ ಈ ಒಂದು ಕೃತಿಯನ್ನು ಬರೆದವರು ವೈ ಸಿ ಭಾನುಮತಿಯವರು. ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ. ವೈ ಸಿ ಭಾನುಮತಿಯವರು ಬರೆದಂಥ ಒಂದು ಗ್ರಂಥ ಸಂಪಾದನೆಗೆ ಸಂಬಂಧಿಸಿದಂಥ ಕೃತಿ ಯಾವುದಂದರೆ ಗ್ರಂಥ ಸಂಪಾದನೆಯ ಎಲೆಗಳು.
ಸೊ ಪ್ರಶ್ನೆ ಮೂರು, ಹದಿನಾಲ್ಕು ಹಸ್ತಪ್ರತಿಗಳ ಆಧಾರದಿಂದ ಅಥವಾ ಸಹಾಯದಿಂದ ಅಂತಾದರೂ ಅಂದ್ಕೊಳ್ಳಿ, ಕಿಟಲರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸಂಪಾದಿಸಿದಂಥ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ. ಹದಿನಾಲ್ಕು ಹಸ್ತಪ್ರತಿಗಳ ಸಹಾಯದಿಂದ ಅಥವಾ ಆಧಾರದಿಂದ ಕಿಟಲರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸೊ ಸಂಪಾದಿಸಿದಂಥ ಕೃತಿ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ನಮಗೆ ಎರಡು ಕ್ಲೂಗಳನ್ನು ಕೊಟ್ಟಿದ್ದಾರೆ. ಒಂದು ಹದಿನಾಲ್ಕು ಹಸ್ತಪ್ರತಿಗಳಂತ ಕೊಟ್ಟಿದ್ದಾರೆ, ಇನ್ನೊಂದು ವರ್ಷವನ್ನು ಕೊಟ್ಟಿದ್ದಾರೆ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ. ಹಾಗಾದರೆ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಹದಿನಾಲ್ಕು ಹಸ್ತಪ್ರತಿಗಳ ಸಹಾಯದ ಮೂಲಕ ಕಿಟಲರು ಸಂಪಾದಿಸಿದಂಥ ಕೃತಿ ಯಾವುದು ಅಂತ ಬಂದರೆ ಅದು ಆಪ್ಷನ್ ಮೂರು ಛಂದೋಬುಧಿ. ಸೊ ಛಂದೋಬುಧಿಯನ್ನು ಕಿಟಲರು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಹದಿನಾಲ್ಕು ಹಸ್ತಪ್ರತಿಗಳ ಸಹಾಯದಿಂದ ಸಂಪಾದನೆ ಮಾಡಿದ್ದಾರೆ. ಇನ್ನೊಂದು ವಿಶೇಷವಾಗಿ ಶಬ್ದಮಣಿ ದರ್ಪಣವನ್ನು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಒಂಬತ್ತು ಹಸ್ತಪ್ರತಿಗಳ ಸಹಾಯದಿಂದ ಇದನ್ನು ಸಂಪಾದನೆ ಮಾಡ್ತಾರೆ. ಸೊ ಇದು ಕೂಡ ನಿಮ್ಗೆ ವಿಷಯ ಗೊತ್ತಿರಬೇಕು. ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ ಒಂಬತ್ತು ಹಸ್ತಪ್ರತಿಗಳ ಸಹಾಯದಿಂದ ಕಿಟಲರು ಶಬ್ದಮಣಿ ದರ್ಪಣವನ್ನು ಸಂಪಾದಿಸಿ ಪ್ರಕಟಿಸಿದರೆ, ಛಂದೋಬುಧಿಯನ್ನು ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಹದಿನಾಲ್ಕು ಹಸ್ತಪ್ರತಿಗಳ ಸಹಾಯದಿಂದ ಏನು ಮಾಡ್ತಾರೆ ಅಂತಂದರೆ ಸಂಪಾದನೆ ಮಾಡ್ತಾರೆ. ಸೊ ಪ್ರಶ್ನೆ ನಾಲ್ಕು ನಾಲ್ಕು ಮೈಸೂರು ಪುರಾತತ್ವ ಇಲಾಖೆಯ ಪ್ರಥಮ ಡೈರೆಕ್ಟರ್ ಯಾರು ಅಂತ ಕೇಳ್ತಿದ್ದಾರೆ. ಮೈಸೂರು ಪುರಾತತ್ವ ಇಲಾಖೆಯ ಪ್ರಥಮ ಡೈರೆಕ್ಟರ್ ಯಾರು? ಆಯ್ಕೆಗಳಲ್ಲಿ Colonel Mackenzie, J Garrett, Hermann Mogling ಹಾಗೆ ಬಿ ಎಲ್ ರೈಸ್ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ ಆಯ್ಕೆ ನಾಲ್ಕು ಬಿ ಎಲ್ ರೈಸ್ ಅವರು. ಬಿ ಎಲ್ ರೈಸ್ ಅವರು ಮೈಸೂರು ಪುರಾತತ್ವ ಇಲಾಖೆಯ ಪ್ರಥಮ ಡೈರೆಕ್ಟರ್ ಆಗ್ತಾರೆ. ಹಾಗಾದರೆ ಈ ಮೈಸೂರು ಪುರಾತತ್ವ ಇಲಾಖೆ ಯಾವಾಗ ಸ್ಥಾಪನೆಗೊಳ್ತು ಅಂತಂದರೆ ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ. ಪ್ರಶ್ನೆಯಾಗಿ ಬರಬಹುದು. ಹದಿನೆಂಟುನೂರ ಎಂಬತ್ನಾಲ್ಕರಲ್ಲಿ ಮೈಸೂರು ಪುರಾತತ್ವ ಇಲಾಖೆ ಏನಾಗುತ್ತೆ ಅಂದರೆ ಸ್ಥಾಪನೆಗೊಳ್ಳುತ್ತೆ. ಸೊ ಇದು ವಿಶೇಷವಾಗಿ ಕನ್ನಡ ಹಸ್ತಪ್ರತಿಗಳ ಸಂಗ್ರಹ ಕಾರ್ಯವನ್ನು ವ್ಯವಸ್ಥಿತವಾಗಿ ಕೈಗೊಂಡಂಥ ಒಂದು ಇಲಾಖೆ ಆಗಿರುತ್ತೆ. ಸೊ ಇದರ ಪ್ರಥಮ ನಿರ್ದೇಶಕರು ಅನ್ಬೋದು ಅಥವಾ ಡೈರೆಕ್ಟರ್ ಯಾರಂತಂದರೆ ಬಿ ಎಲ್ ರೈಸ್ ಅವರು. ವಿಷಯ ಹೇಳಬೇಕಂದ್ರೆ ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಈ ಪುರಾತತ್ವ ಇಲಾಖೆ ಏನಾಗುತ್ತೆ ಅಂದರೆ ಎರಡು ಭಾಗವಾಗಿ ಕನ್ವರ್ಟ್ ಆಗುತ್ತೆ. ಏನಂದರೆ ಪುರಾತತ್ವ ಇಲಾಖೆ ಮತ್ತು ಓರಿಯೆಂಟಲ್ ಲೈಬ್ರರಿ ಅಂತ ಹೇಳಿ ಎರಡು ವಿಭಾಗವಾಗಿ ಏನಾಗುತ್ತೆ ಅಂದರೆ ಇದು ತನ್ನ ಕಾರ್ಯವನ್ನು ಆರಂಭಿಸುತ್ತೆ. ಎಷ್ಟರಲ್ಲಿ? ಹದಿನೆಂಟುನೂರ ತೊಂಬತ್ತೊಂದರಲ್ಲಿ. ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಪುರಾತತ್ವ ಇಲಾಖೆ ಮತ್ತು ಓರಿಯೆಂಟಲ್ ಲೈಬ್ರರಿ ಅಂತ ಹೇಳಿ ಎರಡು ವಿಭಾಗವಾಗಿ ಇದು ತನ್ನ ಕಾರ್ಯವನ್ನು ಮಾಡುತ್ತೆ. ಸೊ ಪ್ರಶ್ನೆ ಇದು, ಯಾರು ಹಸ್ತಪ್ರತಿಗಳ ಸಂಗ್ರಹ ಮತ್ತು ಅವುಗಳ ಸೂಚೀಕರಣ ಒಳಗೊಂಡ ಮನುಸ್ಕ್ರಿಪ್ಟೋಲಜಿ ಬಳಕೆಗೆ ತಂದರು? ಅಂದರೆ ಹಸ್ತಪ್ರತಿಗಳು, ಅವುಗಳ ಸಂಗ್ರಹ, ಅವುಗಳ ಸೂಚೀಕರಣ ಈ ಮೊದಲಾದ ವಿಷಯಗಳು ಒಳಗೊಂಡ ಮನುಸ್ಕ್ರಿಪ್ಟೋಲಜಿ ಇದನ್ನು ಬಳಕೆಗೆ ತಂದವರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ doctor R C Hiremath, H Deveerappa, B S Sannaiah ಮತ್ತು ಎಂ ಎಂ ಕಲಬುರ್ಗಿ ಎಂಬ ನಾಲ್ಕು ಆಯ್ಕೆಗಳನ್ನು ನೋಡ್ತಿದ್ದೇವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಅಂತ ಬಂದಾಗ ಆಯ್ಕೆ ಮೂರು B S Sannaiah. So B S ಸಣ್ಣಯ್ಯವನವರು ಹಸ್ತಪ್ರತಿಗಳ ಸಂಗ್ರಹ ಮತ್ತು ಅವುಗಳ ಸೂಚೀಕರಣ ಈ ಎಲ್ಲ ಮೊದಲಾದ ವಿಷಯ ಒಳಗೊಂಡಂತಹ ಮನುಸ್ಕ್ರಿಪ್ಟೋಲಜಿ ಎನ್ನೋದನ್ನೇನು ಮಾಡ್ತಾರೆ ಅಂತಂದರೆ ಬಳಕೆಗೆ ತರ್ತಾರೆ. ಪ್ರಶ್ನೆ ಆರು, ದಾಸ ಸಾಹಿತ್ಯವನ್ನು ಬೆಳಕಿಗೆ ತಂದವರಲ್ಲಿ ಅಗ್ರಗಣ್ಯ ಸಂಪಾದಕರು ಯಾರು ಅಂತ ಕೇಳ್ತಿದ್ದಾರೆ. ದಾಸ ಸಾಹಿತ್ಯದ ಬೆಳಕಿಗೆ ತಂದವರಲ್ಲಿ ಅಗ್ರಗಣ್ಯ ಸಂಪಾದಕರು ಯಾರು? ಎಂ ವೆಂಕಟರಾವ್, ಚನ್ನಮಲ್ಲಿಕಾರ್ಜುನ ಮಾಸ್ತರ್, ಹಾಗೆ Gorebala Hanumantharaya, T S Krishnaiah Shetty. So ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಗೋರೆಬಾಳ ಹನುಮಂತರಾಯವರು ದಾಸ ಸಾಹಿತ್ಯವನ್ನು ಬೆಳಕಿಗೆ ತಂದರಲ್ಲಿ ಅಗ್ರಗಣ್ಯರು ಆಗಿರ್ತಾರೆ. ದಾಸ ಸಾಹಿತ್ಯವನ್ನು ಬೆಳಕಿಗೆ ತಂದವರಲ್ಲಿ ಅಗ್ರಗಣ್ಯ ಸಂಪಾದಕರು ಯಾರಂತಂದರೆ ಗೋರೆಬಾಳ ಹನುಮಂತರಾಯರು. ಸೊ ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. ಸೊ ಪ್ರಶ್ನೆ ಏಳು, ಹಸ್ತಪ್ರತಿಗಳಲ್ಲಿ ಅಲ್ಲಲ್ಲಿ ಕೆಲವು ಬಿಡಿ ಪತ್ರಗಳನ್ನು ಸೇರಿಸುವುದಕ್ಕೆ ಏನಂತ ಕರೀತಾರೆ? ಹಸ್ತಪ್ರತಿಗಳಲ್ಲಿ ಅಲ್ಲಲ್ಲಿ ಕೆಲವು ಬಿಡಿ ಪತ್ರಗಳನ್ನು ಸೇರಿಸುವುದಕ್ಕೆ ಏನಂತ ಕರೀತಾರೆ? ಇತಿಪ್ರತಿ, ಕಾಂಡಪಟ, ಸ್ವಹಸ್ತಪ್ರತಿ, ಶೋಧಪತ್ರ. ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಹಾಗಾದರೆ ಸರಿಯಾದ ಉತ್ತರ ಅಂತ ಬಂದರೆ ಆಯ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಹಸ್ತಪ್ರತಿಗಳಲ್ಲಿ ಅಲ್ಲಲ್ಲಿ ಕೆಲವು ಬಿಡಿ ಪತ್ರಗಳನ್ನು ಸೇರಿಸುವುದಕ್ಕೆ ನಾವು ಅದಕ್ಕೆ ಶೋಧಪತ್ರ ಅಂತ ಕರಿತೇವೆ. ಎಂಟು, ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಕೃತಿಕಾರರು ಯಾರು? ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಈ ಒಂದು ಕೃತಿಕಾರರು ಯಾರು ಅಂತ ಕೇಳ್ತಿದ್ದಾರೆ. ಸೊ ಆಯ್ಕೆಗಳಲ್ಲಿ ರವೀಂದ್ರನಾಥ್, ಎಂ ಎಂ ಕಲಬುರ್ಗಿ, ಭಾನುಮತಿ ಮತ್ತು ಎಚ್ ದೇವೀರಪ್ಪ ಎಂಬ ನಾಲ್ಕು ಆಯ್ಕೆಗಳನ್ನು ನಾವಿಲ್ಲಿ ನೋಡಬಹುದು. ಸೊ ಸರಿಯಾದ ಉತ್ತರ ಅಂತ ಬಂದಾಗ ಇಲ್ಲಿ ಆಯ್ಕೆ ನಾಲ್ಕು ಹೆಚ್ ದೇವೀರಪ್ಪ. ಹೆಚ್ ದೇವೀರಪ್ಪನವರು ಬರೆದಂಥ ಒಂದು ಕೃತಿ ಹೆಸರು ಅಂದರೆ ಕನ್ನಡ ಹಸ್ತಪ್ರತಿಗಳ ಇತಿಹಾಸ. ಈ ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಎಂಬ ಕೃತಿಯನ್ನು ಬರೆದವರು ಯಾರು? ಹೆಚ್ ದೇವೀರಪ್ಪ. ಸೊ ಪ್ರಶ್ನೆ ಒಂಬತ್ತು, ಒಬ್ಬ ಪ್ರತಿಕಾರನು ತನ್ನ ಪ್ರತಿಯನ್ನು ನಕಲು ಮಾಡುವಲ್ಲಿ ಇಟ್ಟುಕೊಳ್ಳಲು ಇಟ್ಟುಕೊಳ್ಳುವ ಮೂಲ ಯಾವುದು ಅಂತ ಕೇಳ್ತಿದ್ದಾರೆ. ಒಬ್ಬ ಪ್ರತಿಕಾರನು ತನ್ನ ಪ್ರತಿಯನ್ನು ನಕಲು ಮಾಡುವಲ್ಲಿ ಇಟ್ಟುಕೊಳ್ಳುವ ಮೂಲ ಯಾವುದು? ಸೊ ನಕಲು ಪ್ರತಿ, ಮಾತೃಕೆ, ಪುತ್ರಿಕಾ ಮತ್ತು ಮೂಲ ಹಸ್ತಪ್ರತಿ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಒಬ್ಬ ಪ್ರತಿಕಾರನು ತನ್ನ ಪ್ರತಿಯನ್ನು ನಕಲು ಮಾಡುವಲ್ಲಿ ಇಟ್ಟುಕೊಳ್ಳುವಂಥ ಮೂಲ ಯಾವುದು ಅಂತ ಬಂದರೆ ವಿಶೇಷವಾಗಿ ಮಾತೃಕೆ. ಆಯ್ಕೆ ಎರಡು ಸರಿಯಾದ ಉತ್ತರ ಆಗುತ್ತೆ.
ಒಬ್ಬ ಪ್ರತಿಕಾರ ತನ್ನ ಪ್ರತಿಯನ್ನು ನಕಲು ಮಾಡುವಲ್ಲಿ ಇಟ್ಟುಕೊಳ್ಳುವಂಥ ಮೂಲ ಪ್ರತಿ ಯಾವುದಂದರೆ ಅದು ಮಾತೃಕೆ. ಸೊ ವಿಶೇಷವಾಗಿ ಇಲ್ಲಿ ಮೂಲ ಹಸ್ತಪ್ರತಿ ಅಂತ ಕೂಡ ಇದೆ. ಸೊ ನಾವು ಗ್ರಂಥ ಸಂಪಾದನೆ ಕೆಲವೊಂದು ವಿಷಯಗಳನ್ನಿರ್ಬೋದು ಅಥವಾ ಹಸ್ತಪ್ರತಿಯ ಕೆಲವೊಂದು ವಿಷಯಗಳನ್ನು ಸರಿಯಾಗಿ ಅಧ್ಯಯನ ಮಾಡಲಿಲ್ಲ ಅಂದರೆ ತಪ್ಪಾದಂತಹ ಆಯ್ಕೆಗಳನ್ನು ಕೂಡ ನಾವಿಲ್ಲಿ ಗುರುತಿಸುವಂಥ ಸಾಧ್ಯತೆ ಇರುತ್ತೆ. ಸೊ ಒಬ್ಬ ಪ್ರತಿಕಾರನು ತನ್ನ ಪ್ರತಿಯನ್ನು ನಕಲು ಮಾಡುವಲ್ಲಿ ಇಟ್ಟುಕೊಳ್ಳುವಂಥ ಮೂಲ ಯಾವುದಂದರೆ ಅದು ಮಾತೃಕೆ. ಸೊ ಪ್ರಶ್ನೆ ಹತ್ತು, ವೇಣೂರು ಜೈನ ಮಠದಲ್ಲಿರುವಂತಹ ಜಯಧವಲ, ಮಹಾಧವಲ ಗ್ರಂಥಗಳು ಯಾವ ಪ್ರತಿಗೆ ಸೇರುತ್ತವೆ? ವೇಣೂರು ಜೈನ ಮಠದಲ್ಲಿರುವಂತಹ ಜಯಧವಲ, ಮಹಾಧವಲ ಗ್ರಂಥಗಳು ಯಾವ ಪ್ರತಿಗೆ ಸೇರುತ್ತವೆ? ಸೊ ಇವು ಸಂರಕ್ಷಿತ ಹಸ್ತಪ್ರತಿನ ಅಥವಾ ಮಿಶ್ರ ಹಸ್ತಪ್ರತಿನ ಅಥವಾ ಏಕೈಕ ಹಸ್ತಪ್ರತಿನ ಹಾಗೂ ಪರಂಪರಾಗತ ಹಸ್ತಪ್ರತಿನ ಎಂಬ ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ವಿಶೇಷವಾಗಿ ವೇಣೂರು ಜೈನ ಮಠದಲ್ಲಿರುವಂತಹ ಜಯಧವಲ ಮತ್ತು ಮಹಾಧವಲ ಗ್ರಂಥಗಳು ಸಂರಕ್ಷಿತ ಹಸ್ತಪ್ರತಿಗಳಾಗಿವೆ. ಅಂದರೆ ಆಯ್ಕೆ ಒಂದು ಸರಿಯಾದ ಉತ್ತರ ಆಗುತ್ತೆ, ಸಂರಕ್ಷಿತ ಹಸ್ತಪ್ರತಿಗಳು. ವೇಣೂರು ಜೈನ ಮಠದಲ್ಲಿರುವಂತಹ ಜಯಧವಲ ಮತ್ತು ಮಹಾಧವಲ ಈ ಗ್ರಂಥಗಳು ಸಂರಕ್ಷಿತ ಹಸ್ತಪ್ರತಿಗಳಾಗಿವೆ.
ಸೊ ಸ್ನೇಹಿತರೆ, ಇದು ಎರಡು ಸಾವಿರದ ಇಪ್ಪತ್ತೈದು ನೆಟ್ ಕನ್ನಡ ಒಂದು ಪತ್ರಿಕೆಗೆ ಸಂಬಂಧಪಟ್ಟಂತೆ ಮೊದಲ ತರಗತಿಯಾಗಿರೋದ್ರಿಂದ ಇಲ್ಲಿ ಹತ್ತು ಪ್ರಶ್ನೆಗಳನ್ನು ಮಾತ್ರ ನಾನು ಚರ್ಚೆ ಮಾಡ್ತಿದ್ದೇನೆ. ಸೊ ಮುಂದಿನ ಭಾಗದಲ್ಲಿ ಇನ್ನಷ್ಟು ಹೆಚ್ಚಿನ ವಿವರಣಾತ್ಮಕ ಮಾಹಿತಿಗಳನ್ನು, ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ವಿಶೇಷವಾಗಿ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡಿದಂಥ ವಿಷಯಗಳು ಈಗ ಆಲ್ರೆಡಿ ನಿಮ್ಮ ಹತ್ರ ಇದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ, ಇಲ್ಲ ಅಂದರೆ ಒಂದು ಕಡೆ ಬರೆದಿಟ್ಕೊಳ್ಳಿ. ಇವು ಪರೀಕ್ಷಾ ಹಿಂದಿನ ಸಮಯ ತುಂಬ ಅಮೂಲ್ಯವಾದಂಥ ಆಕರ ಸಾಮಗ್ರಿಗಳಾಗ್ತವೆ. ಸೊ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಮತ್ತು ಟೆಲಿಗ್ರಾಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋ ಮೂಲಕ ನೀವು ಇನ್ನಷ್ಟು ಹೆಚ್ಚಿನ ಮಾಹಿತಿಗಳನ್ನು ಪಡಿಬೋದು ಅಂತ ಹೇಳ್ತಾ, ಸಿರಿ ಕನ್ನಡದ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಬೆಂಬಲ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.